ಬರೀ ಒಬ್ಬರಿಗೆ ಹೇಳಿಲ್ಲ ಅವರು, ಗೌಡರಿಗೆ ಹೇಳಿಲ್ಲ, ತಳವಾರಿಗೆ ಹೇಳಿಲ್ಲ, ದೊಡ್ಡ ಜಾತಿಯವರಿಗೆ ಹೇಳಿಲ್ಲ. ಏನ್ರಿ? ಸರ್ವರಿಗೂ ಅಂದ್ರು ಮಾನವ ಕುಲಕೋಟಿ ಮಾನವ ಧರ್ಮಕ್ಕೆ ಜಯವಾಗಲಿ ಅಂದ್ರು. ಇದ್ರಾಗ ಯಾರು ಬರ್ತಾರ್ರಿ? ಜಾತಿ ಏನ್ ಬರ್ತಾವ ಇದ್ರಾಗ? ನಾ ದೊಡ್ಡವ, ನೀ ಸಣ್ಣವ, ನೀ ಸಣ್ಣವ, ನಾ ದೊಡ್ಡವ, ನಂದ ಆ ಜಾತಿ ಈ ಜಾತಿ ಬರ್ತದೇನಿದ್ರಾಗ? ಮಾನವ ಧರ್ಮಕ್ಕೆ ಅಂದ್ರೆ ಮುಗೀತದ ಕೆಲಸ. ಮಾನವ ಕುಲಕೋಟಿಗೆ ಹೇಳಿದ್ರವರು, ಮನುಷ್ಯ ಕಿಮ್ಮತ್ತಿನ ಜನ್ಮದ ತಿರಿ ತಿರುಗಿ ತಿರಿ ತಿರುಗಿ ಎಷ್ಟೋ ಸಾರಿ ಬಂದಿದೆಯೋ ಪುಣ್ಯಾತ್ಮ, ಇದು ಹಾನಿ ಮಾಡಿಕೊಳ್ಳಬೇಡ್ರಿ ಓ ಹುಚ್ಚಪ್ಪಗಳಿರ. ಮತ್ತೆ ಮತ್ತೆ ಹುಟ್ಟಲಿಕ್ಕೆ ಹುಲ್ಲ ಬೀಜವಲ್ಲವಯ್ಯ. 84 ಲಕ್ಷ ಜೀವರಾಶಿಗಳು ತಿರುಗಿ ತಿರುಗಿ ಕೊನೆಗೆ ಶ್ರೇಷ್ಠವಾಗಿರ್ತಕ್ಕಂಥ ಜನ್ಮ ಬಂದು ಎಷ್ಟು ತಿರುಗಿರಿ ಗೊತ್ತದ ಗತಿಯಲ್ಲಿ? ನಾಯಿ, ನರಿ, ಹುಳ, ಹಂದಿ. ಯಾಕ? ಪುಣ್ಯ ಗಳಿಸಿಕೊಳ್ಳಲಾರ್ದಕ್ಕೆ. ಮನುಷ್ಯನಾಗಿ ಹುಟ್ಟಿದ್ಯಾತಕ್ಕಂತ ಕೇಳಿದ್ರ ಪಾಪ ಪುಣ್ಯ ಸಮನಾಗಿದ್ದಕ್ಕ. ಪಾಪ ಪುಣ್ಯ ಎರಡು ಸಮನಾಗಿ ಇದ್ದಿದ್ದಕ್ಕ ಮನುಷ್ಯ ಜನ್ಮ ಬಂದದ. ಮನುಷ್ಯನ ಜನ್ಮ ಯಾಕೆ ಇವನಿಗೆ ಮನುಷ್ಯ ಅಂತಂದ್ರು? ದನಗಳಿಗೆ ದನ ಅಂದ್ರು, ಪಶು ಅಂದ್ರು. ಅದಕ್ಕ ಇದಕ್ಕೆ ಏನು ವ್ಯತ್ಯಾಸ ಅದ? ವ್ಯತ್ಯಾಸ ಏನದ ಹೇಳಿ? ನೀರು ಕುಡಿಯಲ್ಲ, ಸಂಸಾರ ಮಾಡಲ್ಲ, ಮಕ್ಕಳು ಹಡಿಯಲ್ಲ, ನಿದ್ದೆ ಮಾಡಲ್ಲ. ಅದಕ್ಕೂ ಭಯ ಅದ. ನೀರು ಕುಡಿತೀವಿ, ಸಂಸಾರ ಮಾಡ್ತೀವಿ, ಮಕ್ಕಳನ್ನ ಕಂಡ ಬಿಟ್ಟಾಡಿ ಏನ್ರಿ? ನಮಗೂ ಭಯ ಅದ, ನಾಚಿಕೆ ಅದ, ಎಲ್ಲ ಅದ. ಹಾಗಾದ್ರ ಮನುಷ್ಯನನ್ನ ಮನುಷ್ಯ ಯಾಕಂದ್ರು, ಪಶುಗಳನ್ನ ದನ ಅಂತ ಯಾಕೆ ಕರೆದ್ರು ಅಂತ ತಿಳ್ಕೊಂಡು ಕೇಳಿದ್ರ, ಪಾಪ ಪುಣ್ಯ ಸಮನಾಗಿ ಮಾಡಿರ್ತಕ್ಕಂಥ ಮನುಷ್ಯ ಜನ್ಮಕ್ಕೆ ಬಂದ ಮೇಲೆ ಮಾತಾಡುವ ಮಾತನ್ನ ಅರ್ಥ ಮಾಡಿಕೊಳ್ಳುವಂತ ಬುದ್ಧಿ ಮನುಷ್ಯನಿಗೆ ಅದ ಅನ್ನುವ ನಿಮಿತ್ತ ಮಾತಾಡಿರ್ತಕ್ಕಂಥದ್ದನ್ನ ತಿಳಿದುಕೊಳ್ಳುವಂತ, ಅರ್ಥ ಮಾಡಿಕೊಳ್ಳುವಂತ ಬುದ್ಧಿ ಮನುಷ್ಯನಿಗೆ ಅದ ಅಂತ ತಿಳ್ಕೊಂಡು ಮನುಷ್ಯನಿಗೆ ಮನುಷ್ಯ ಅಂದ್ರು. ಮಾತಾ ಅರ್ಥ ಆಗದೆ ಇರ್ತಕ್ಕಂಥದ್ದಕ್ಕ ದನ ಅಂದ್ರು. ಈಗ ಮತ್ತ ಅಂತೀರ ಹೈಲಿಗೆತ್ತಿದ್ರ.
ಬರೀ ಕೇಳದೇ ಆಯ್ತು ವಿನಃ ಆಚಾರದೊಳಗೆ ಬರಲಿಲ್ಲ. ಆಚಾರದೊಳಗ ಬರಲಿಲ್ಲ. ಈ ಕಡೆ ಕೇಳಿ ಈ ಕಡೆ ಬಿಡದೆ ಐತೆ ವಿನಃ ನಡವಳಿಕೆಯಲ್ಲಿ ತರಲಿಲ್ಲ. ನಮ್ಮ ಜನ ಹೆಂಗದ ಅಂತ ಕೇಳಿದ್ರೆ ಬಹಳ ಬರೀ ಅವ್ರ ನೇಮ್ ಬಿಡ್ತಾರ. ಸೀಖರು ನೋಡ್ರಿ, ಅವ್ರ ನೇಮ್ ಬಿಡ್ತಾರ. ಕ್ರಿಶ್ಚಿಯನ್ರು ನೋಡ್ರಿ, ಅವ್ರ ನೇಮ್ ಬಿಡ್ತಾರ. ಅವ್ರು ಯಾರೂ ಬಿಟ್ಟಿಲ್ಲ, ಬಿಟ್ಟಿವಿ. ಎದಿ ಕೈ ಎತ್ಕೊಂಡು ಹೇಳ್ತಾನೆ ಬಸವಣ್ಣ. ಆಚಾರ ನಿಯಮ ನಿತ್ಯ ಬಿಟ್ಟಿದ್ದು ಯಾರು ಅಂತ ಕೇಳಿದ್ರೆ ಹಿಂದುಳಿದವರು ಅಂದ್ರೆ ಹಿಂದೆ ಹೋಗ್ಬಿಡ್ತಾರೆ. ಹಿಂದಕತೆ ನಮ್ಗೆ ಯಾಕೆ ಬೇಡ ಸುಮ್ಮನೆ.